ಏನೇ ಬರಲಿ, ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಯುವ ಘಟಕ ಹುಕ್ಕೇರಿ ಇಂದು ಸಂಕೇಶ್ವರ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಪುರಸಭೆಗೆ ಮತ್ತು ಮಾನ್ಯ ಉಪ ತಹಶೀಲ್ದಾರ್ ಕಚೇರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಸಂಕೇಶ್ವರ ಪಟ್ಟಣದಲ್ಲಿ ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿರುವ ಅನ್ಯಭಾಷಾ ನಾಮಫಲಕಗಳನ್ನು ತೆರವುಗೊಳಿಸುವ ಕುರಿತು ಅನೇಕ ವ್ಯಾಪಾರಸ್ಥರು ಅನ್ಯಭಾಷಾ ನಾಮಫಲಕವನ್ನು ಹಾಗೂ ಇನ್ನೂ ಕೆಲ ಜನರು ನಾಡ ವಿರೋಧಿ ಎಂದು ತೋರಿಸಿಕೊಂಡು ಕನ್ನಡದ ನಾಮಫಲಕಗಳನ್ನು ಹಾಕದೆ ಮೊಂಡುತನ ಮೆರೆಯುತ್ತಿದ್ದಾರೆ. ಸಂಬಂಧಪಟ್ಟ ಸಂಕೇಶ್ವರ ಪುರಸಭೆ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಅಂತ ಅನ್ಯ ಭಾಷಾ ನಾಮಫಲಕಗಳನ್ನು ತೆರವು ಮಾಡಿ ಅಂತ ವ್ಯಾಪಾರಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಒಂದು ವೇಳೆ ಅನ್ಯ ಭಾಷಾ ನಾಮಫಲಕವನ್ನು ತೆಗೆಯದೇ ಇದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆಯು ಆ ಕೆಲಸವನ್ನು ಮಾಡಬೇಕಾಗುತ್ತದೆ. ಇದರಿಂದ ಮುಂದೆ ಏನಾದರೂ ಅನಾಹುತಗಳಾದರೆ ಅದಕ್ಕೆ ಸಂಕೇಶ್ವರ ಪುರಸಭೆ ಅಧಿಕಾರಿಗಳು ಜವಾಬ್ದಾರರು ಇರುತ್ತಾರೆ ಅಂತ ಹುಕ್ಕೇರಿ ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆ ಎಂದು ಮನವಿಯನ್ನು ಸಲ್ಲಿಸಿತು. ಇನ್ನೊಂದು ವಿಷಯ, ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ನಾಡದ್ರೋಹಿ ಧೋರಣೆ ತೋರಿದ ಮೂರು ನಗರ ಸೇವಕರ ಸದಸ್ಯತ್ವವನ್ನು ರದ್ದು ಮಾಡುವ ಕುರಿತು ಮನವಿಯನ್ನು ಸಲ್ಲಿಸಲಾಯಿತು.
ಸರ್ಕಾರವು ಅನೇಕ ಬಾರಿ ಆದೇಶಗಳನ್ನು ಹೊರಡಿಸಿದೆ. ಆದರೆ ಸಂಕೇಶ್ವರ ಪಟ್ಟಣದಲ್ಲಿ ಅನೇಕ ಅನೇಕ ವ್ಯಾಪಾರಸ್ಥರು ಅನ್ಯ ಭಾಷಾ ಫಲಕ ನಾಮಫಲಕಗಳನ್ನು ಹಾಗೂ ಇನ್ನು ಕೆಲ ಜನರು ನಾಡ ವಿರೋಧಿ ಎಂದು ತೋರಿಸಿಕೊಂಡು ಕನ್ನಡದ ನಾಮಫಲಕಗಳನ್ನು ಹಾಕದೆ ಮೊಂಡು ಮೊಂಡುತನ ಮೆರೆಯುತ್ತಿದ್ದಾರೆ. ಸಂಬಂಧಪಟ್ಟ ಸಂಕೇಶ್ವರ ಪುರಸಭೆ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಅಂತ ಅನ್ಯ ಅನ್ಯ ಭಾಷಾ ನಾಮಫಲಕಗಳನ್ನು ತೆರವು ಮಾಡಿ ಅಂತ ವ್ಯಾಪಾರಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಒಂದು ವೇಳೆ ಅನ್ಯ ಭಾಷಾ ನಾಮಫಲಕವನ್ನು ತೆ- ತೆಗೆಯದೇ ಇದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆಯು ಆ ಕೆಲಸವನ್ನು ಮಾಡಬೇಕಾಗುತ್ತದೆ. ಇದರಿಂದ ಮುಂದೆ ಏನಾದರೂ ಅನಾಹುತಗಳಾದರೆ ಅದಕ್ಕೆ ಸಂಕೇಶ್ವರ ಪೌರಸಭೆ ಅಧಿಕಾರಿ ಅಧಿಕಾರಿಗಳು ಜವಾಬ್ದಾರಿ ಇರ್ತಾರೆ ಅಂತ ಹುಕ್ಕೇರಿ ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮನ್ನು ಎಚ್ಚರಿಸುತ್ತದೆ.
ನ್ಯಾಯ ಬೇಕು.
ಕನ್ನಡ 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 ರಕ್ಷಣಾ ವೇದಿಕೆ ಹೋರಾಟಕ್ಕೆ ಏನೇ ಬರಲಿ ಬರಲಿ. ರಕ್ಷಣಾ ವೇದಿಕೆ ಹೋರಾಟಕ್ಕೆ
ಗೌಡರಿಗೆ
ಸಿ ಕೆ ನಾರಾಯಣಗೌಡರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ. ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ ಕರ್ನಾಟಕ ರಕ್ಷಣಾ ವೇದಿಕೆ.
ಇವತ್ತಿನ ದಿವಸ ಸಂಕೇಶ್ವರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಾ ಘಟಕದಿಂದ ಮನವಿ ಸಲ್ಲಿಸುವುದೇನೆಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾನ್ಯ ಕರ್ನಾಟಕ ಸರ್ಕಾರ ಆದೇಶ ಮಾಡಿದೆ, ಕರ್ನಾಟಕದಲ್ಲಿರುವಂತಹ ಎಲ್ಲ ಅನ್ಯ ಭಾಷೆ ಅನ್ಯ ಭಾಷಾ ನಾಮಫಲಕಗಳನ್ನು ತೆಗೆದು ಕನ್ನಡವನ್ನು ಕಡ್ಡಾಯವಾಗಿ ಹಾಕ್ಬೇಕಂತ ಹೇಳಿ ಪ್ರತಿ ಪ್ರತಿಶತ ಅರವತ್ತರಷ್ಟು ಮೇ ಮೇಲ್ಗಡೆ ಇರಬೇಕು. ಆದ್ರೆ ಇವತ್ತಿನ ದಿನ ಇವತ್ತು ಸಹ ಸಂಕೇಶ್ವರದಲ್ಲಾಯ್ತು, ಇನ್ನೂ ಸಹ ನಾಮಫಲಕಗಳು ಬದಲಾವಣೆ ಆಗಿಲ್ಲ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇವತ್ತಿನವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡದ ವಿಷಯದಲ್ಲಿ ಕನ್ನಡವೇ ಜಾತಿ, ಕನ್ನಡವೇ ದೇವರು, ಕನ್ನಡವೇ ಧರ್ಮ ಅಂತ ಹೇಳಿ ಇವತ್ತಿನ ದಿನ ಕೆಲಸ ಮಾಡ್ತಾ ಇದೆ. ನಾಡು ನುಡಿ ನೆಲ ಜಲ ವಿಷಯದಲ್ಲಿ ರಕ್ಷಣಾ ವೇದಿಕೆ ಹೋರಾಟ ಮಾಡ್ಕೊತ ಬರ್ತಾ ಇದೆ. ಇವತ್ತು ಸಂಕೇಶ್ವರ ಪುರಸಭೆ ಅಧಿಕಾರಿಗಳಿಗೆ ಏನ್ ಹೇಳೋದು ಬಂದ್ರೆ, ಒಂದು ವಾರದಲ್ಲಿ ಸಂಕೇಶ್ವರಲ್ಲಿ ಇರುವಂತ ಎಲ್ಲ ಅನ್ಯ ಭಾಷಾ ಬೋರ್ಡ್ಗಳನ್ನ ತೆಗೆದುಹಾಕಬೇಕು, ಕೂಡಲೇ ಮಾನ್ಯ ಸರ್ಕಾರದ ಆದೇಶವನ್ನ ಪಾಲಿಸ್ಬೇಕಂತ ಹೇಳಿ ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕು ಘಟಕದಿಂದ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಾ ಘಟಕ ವತಿಯಿಂದ ಸಂಕೇಶ್ವರ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದ ವಿಷಯ ಏನಂದ್ರೆ, ಬೆಳಗಾವಿ ಜಿಲ್ಲೆಯ ನಾಲ್ಕು ಎಂ ಎ ಎಸ್ ಸದಸ್ಯರಾದಂಥ ಎಂ ಎ ಎಸ್ ಪುರ ಮಹಾನಗರ ಪಾಲಿಕೆ ಸದಸ್ಯರು ಇವತ್ತು ಮರಾಠಿಯಲ್ಲಿ ನಮಗೆ ಕಾಗದ ಪತ್ರವನ್ನು ನೀಡಬೇಕು ಮತ್ತು ಇಲ್ಲಿ ಮರಾಠಿಯಲ್ಲೇ ಆಡಳಿತ ಮಾಡಬೇಕಂತೇಳಿ ಇವತ್ತೇನು ಪಾಲಿಕೆ ಸದಸ್ಯರು ಉದ್ದಟನ ಮೆರೆತಿದ್ದಾರೆ. ಇವರನ್ನು ತಕ್ಷಣ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಕ್ಷಣ ಇವರ ಮೇಲೆ ಇವರನ್ನು ಪಾಲಿಕೆಯಿಂದ ವಜಾ ಮಾಡಬೇಕು ಮತ್ತು ಇವರ ಮೇಲೆ ಗುಂಡಾ ಆಕ್ಟ್ ಹಾಕಿ ಇವ್ರನ್ನ ಬಂಧನ ಮಾಡಬೇಕು. ಇದೇ ನಾಡಲ್ಲಿ ಇದ್ದು ಈ ನಾಡಿಗೆ ಅವಮಾನ ಮಾಡುವಂತ ಇಂಥ ಕಿಡಿಗೇಡಿಗಳನ್ನ ತಕ್ಷಣ ಬಂಧನ ಮಾಡಬೇಕು ಅಂತೇಳಿ ಮಾನ್ಯ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ ಮತ್ತು ಮನವಿಯನ್ನು ನೀಡ್ತಾ ಇದ್ದೇವೆ. ತಕ್ಷಣ ಆ ಮೂರು ಸದಸ್ಯರನ್ನು ವಜಾ ಮಾಡದೇ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅವರ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡಲು ನಾವು ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಪ್ರತಿಭಟನೆ ಮಾಡ್ತೇವೆ. ತಕ್ಷಣ ಅವರನ್ನು ಗುಂಡಾ ಆಕ್ಟದಲ್ಲಿ ಬಂಧನ ಮಾಡಬೇಕಂತ ಹೇಳಿ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಜಿಲ್ಲಾಧಿಕಾರಿಗಳು ಮನವಿ ಸಲ್ಲಿಸ್ತಾ ಇದ್ದೇವೆ. ಅದರ ಜೊತೆಗೆ ಸಂಕೇಶ್ವರ ಪುರಸಭೆ ಅಧಿಕಾರಿಗಳಿಗೆ ನಮಗೆ ನಾಮಫಲಕ ವಿಷಯ ಹೇಳಿ ಹೇಳಿ ಈಗ ಕಡೆಯದಾಗಿದೆ. ಒಂದು ವಾರದಲ್ಲಿ ಅವರೆಲ್ಲ ನಾಮಫಲಕಗಳನ್ನು ತೆರವುಗೊಳಿಸಲಿದ್ರೆ ನಾವೇ ಸ್ವತಃ ಕಪ್ಪು ಮರೆಸಿ ಬೆಳೆಯುವ ಮುಖಾಂತರ ಈ ಪ್ರತಿಭಟನೆ ಮೂಲಕ ಅವರ ಎಲ್ಲ ನಾಮಫಲಕವನ್ನು ಚೇಂಜ್ ಮಾಡುವ ಕಾರ್ಯಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕೈ ಹಾಕ್ತದೆ. ಅದಕ್ಕೆ ಪುರಸಭೆ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಒಂದು ವಾರದಲ್ಲಿ ಎಲ್ಲ ನಾಮಫಲಕಗಳನ್ನು ತೆಗೆದುಹಾಕಬೇಕು, ಕನ್ನಡದಲ್ಲಿ ಅರವತ್ತು ಪರ್ಸೆಂಟ್ ಇರ್ಬೇಕಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ತಿಳಿಸುತ್ತೇವೆ.
ವೇದಿಕೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಬೆಂಬಲಿಗರಿಗೆ ನಮಿಸುತ್ತಾ, ಈಗಾಗಲೇ ನಾವು ಸಂಕೇಶ್ವರ ಪಟ್ಟಣದಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆಗಲಿ ಅರವತ್ತು ಪರ್ಸೆಂಟ್ ಆಗಲಿ ಬೋರ್ಡ್ಗಳನ್ನು ತೆಗೆದಿದ್ದೇವೆ. ಆದರೆ ಇದ್ರ ಮುಂದೆ ಈ ಪತ್ರದ ಮೂಲಕ ನಾವು ಮುಂದೆ ಸರ್ಕಾರದ ನಿಯಮಾನುಸಾರ ಕ್ರಮವನ್ನು ಕೈಗೊಂಡು ನಾವು ಎಂಟು ದಿನಗಳಲ್ಲಿ ಉಳಿದಿರುವ ಬೋರ್ಡ್ಗಳನ್ನು ತೆರವುಗೊಳಿಸ್ತೇವೆ ಅಂತೇಳಿ ತಮ್ಮೆಲ್ಲರ ಮುಂದೆ ನಾನು.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಬರಲಿ, ಏನೇ ಬರಲಿ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಏನೇ ಬರಲಿ, ಏನೇ ಬರಲಿ, ನ್ಯಾಯಕ್ಕಾಗಿ ಹೋರಾಟ.
ಕನ್ನಡ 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 ರಕ್ಷಣಾ ವೇದಿಕೆಯ ಹೋರಾಟಕ್ಕೆ.